ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಶಿರಗೂರು ಗ್ರಾಮದಲ್ಲಿ ಶ್ರೀ ಮದ್ದೇವಾದಿದೇವ ಒಂದು ಸಾವಿರದ ಎಂಟು ಮೂಲ ನಾಯಕ ಆದಿನಾಥ ತೀರ್ಥಂಕರ ಮಾನಸ್ತಂಭೋಪರಿ ಚತುರ್ಮುಖ ಜಿನಬಿಂಬ ತಥಾ ಸಿಂಹಾಸನೋಪರಿ ಶ್ರೀ ಒಂದು ಸಾವಿರ ಎಂಟು ಶಾಂತಿನಾಥ ತೀರ್ಥಂಕರ ಜಿನಬಿಂಬಗಳ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಪರಮ ಪೂಜ್ಯ ಶ್ರೀ ಒಂದು ನೂರ ಎಂಟು ಡಾಕ್ಟರ್ ಬಾಲಾಚಾರ್ಯ ಜಿನಧರ್ಮ ವಿಭೂಷಣ ಸಿದ್ಧಸೇನಾಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದಲ್ಲಿ ಗರ್ಭ ಕಲ್ಯಾಣ, ಜನ್ಮ ಕಲ್ಯಾಣ, ರಾಜ್ಯಾಭಿಷೇಕ, ಬಾಲಕರ ಮಂಜಿಬಂಧನ, ದೀಕ್ಷಾ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣ, ಸಮವ ಶರಣ ಪೂಜೆ, ವಿಹಾರ ರಥೋತ್ಸವ, ನಿರ್ವಾಣ ಕಲ್ಯಾಣ ದಿನನಿತ್ಯ ಪರಮ ಪೂಜ್ಯರಿಂದ ಹಾಗೂ ಮಾತೆಯರಿಂದ ಮಂಗಳ ಪ್ರವಚನ ಜರುಗಿದ್ವು. ಸುವರ್ಣ ಪಂಚಕುಂಭ ಮೆರವಣಿಗೆ, ವೇಷಧಾರಿಗಳ ಕುಣಿತ, ವಾದ್ಯ ಮತ್ತು ಸಂಗೀತ, ಆನೆ ಕುದುರೆಗಳೊಂದಿಗೆ ಭವ್ಯ ಮೆರವಣಿಗೆ ಹಾಗೂ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನಾ ಭಟ್ಟಾರಕರು ಎನ್ಆರ್ಪುರ, ಪರಮಪೂಜ್ಯ ಸ್ವಸ್ತಿ ಶ್ರೀ ಜಗದ್ಗುರು ಜಗತ್ಪೂಜ್ಯ ಭಟ್ಟಾರಕ ರತ್ನ ಜೀನಸೇನ ಭಟ್ಟಾರಕರು ನಾಂದನಿ ಮಠ ಹಾಗೂ ಕುಡಚಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್, ಮಾಜಿ ಶಾಸಕರಾದ ಪಿ ರಾಜು, ರಮೇಶ್ ಕತ್ತಿ ಅವರು ಮಾತನಾಡಿದರು. ಮಾಜಿ ಶಾಸಕರಾದ ಶ್ರೀ ಮೋಹನ್ ಶಾ, ಇನ್ನು ಅನೇಕ ರಾಜಕೀಯ ಹಾಗೂ ಗಣ್ಯಮಾನ್ಯರು ಈ ಪಂಚಕಲ್ಯಾಣ ಮಹಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. ವರದಿ ವಿದ್ಯಾಧರ್ ಕಮತೆ.
ಅದೇ ಪ್ರಕಾರ ಕೆ ಮನೋಹರ್ ಇವರು ಗಾಯಕರು, ಸುಂದರವಾಗಿರೋರು. ನನಗೆ ಇನ್ನೊಂದು ಹಾಡು ಕೇಳಬೇಕು ಆಗಿದೆ. ಅದಕ್ಕಾಗಿ ಕೆ ಮನೋಹರ್ ಇನ್ನೊಂದು ಹಾಡು ಹಾಡ್ತಾರೆ, ಮೈಕ್ ಕೊಡಬೇಕು. ಇನ್ನೊಂದು ಸುಂದರವಾಗಿರೋಂಥ ಪಂಕ್ತಿ ಬರುವಂತ ಇನ್ನೊಂದು ಹಾಡು ಹಾಡ್ತಾರೆ, ಮೈಕ್ ಕೊಡಬೇಕು. ಕಾಲೇಜ್ ಮೈಕ್ ಕೊಡಬೇಕು. ಸುಂದರ ಹಾಡು, ಆ ಹಾಡು.
ಯಾರು ಮೋಹ ಒಂದು ನಾಶ ಆಗಿದೆ, ಎಲ್ಲಿ ಮೋಹ ಒಂದು ದೂರ ಆಗಿ ಕ್ಷಯ ಆಗಿದೆ, ಕರ್ಮ ಕ್ಷಯ ಆಗಿದೆ, ಅದಕ್ಕೆ ಮೋಕ್ಷ ಅಂತ. ಮೋಹ ಒಂದು ದೂರ ಆಗಿದೆ, ಕರ್ಮ ಕ್ಷಯ ಆಗಿದೆ, ಅದಕ್ಕೆ ಮೋಕ್ಷ ಅಂತ. ಎಲ್ಲಿ ಮೋಹ ಇದೆಯಲ್ಲ ಅಲ್ಲಿ ಕರ್ಮ ಕ್ಷಯ ಆಗುದಿಲ್ಲ. ಎಲ್ಲಿ ಮೋಹ ಇಲ್ಲಲ್ಲ ಅಲ್ಲಿ ಕರ್ಮ ಕ್ಷಯ ಆಗ್ತತಿ. ಆ ಕರ್ಮ ಕ್ಷಯ ಆದಾಗ ಮಾತ್ರ ಮೋಕ್ಷ ಇದೆ. ಆದ್ರೆ ನನಗೂ ಕೂಡ ಮೋಹ ಕ್ಷಯ ಆಗ್ಬೇಕಾದ್ರ, ಈ ಕರ್ಮ ಕ್ಷಯ ಆಗ್ಬೇಕಾದ್ರ, ಮೋಹ ದೂರ ಆಗ್ಬೇಕಾದ್ರ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಈ ಮೋಹದಿಂದ ದೂರ ಇರ್ಬೇಕು ಅಂತ ಹೇಳ್ತಾರೆ. ಇವತ್ತು ಸಿದ್ಧಭವನ್ ನಿನ್ನೆ ಅರ್ಯಂತ ಅವಸರಾಗಿದ್ರು, ಬೆಳಿಗ್ಗೆ ಅರ್ಯಂತ ಅವಸರಾಗಿದ್ರು, ನಿನ್ನೆ ಅರ್ಯಂತ ಅವಸರಾಗಿದ್ರು. ಆದ್ರ ಅವರು ಒಂದಲ್ಲ ಎರಡಲ್ಲ ಎಂಟು ಕರ್ಮಗಳಿಂದ ರಹಿತ ಆಗ್ತಾರೆ. ನಿಕ್ಕಮ್ಮ ಅಟ್ಟಗುಣ ಕಿಂಚುವಿನ ಚರ್ಮ ದೇಯ ದೋಷಿತ ಲೋಹೆ ಕೆಟ್ಟ ನಿಚ್ಚ ಉಪ್ಪಾದ ಹಿಂಸಂಜುತ್ತ ಅಂತ ಹೇಳ್ತಾರೆ.
ನಿಕ್ಕಮ್ಮ ಅಟ್ಟಗುಣ ಯಾರು ಎಂಟು ಕರಂದ ರೈತದಾರಲ್ಲ.
ಸೊಪ್ಪನಗಳ ಸುಂದರ ಸೊಪ್ಪನವಾದಂತ ಕಾಣ್ತಾವ. ನಿಮಗೆಂತ ಸೊಪ್ಪನ್ ಬೀಳ್ತಾವು? ನೀವು ಗರ್ಭಿದ್ದಾಗ ಮಣ್ಣು ತಿನ್ಬೇಕು, ಬೂದಿ ತಿನ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಇಂತಾಗ ಬೀಳ್ತಾವ. ಆ ಭಗವಾನರಿದ್ದಲ್ಲೇ ನೋಡ್ರಿ ಯಾವ ಪ್ರಕಾರ ಆಣೆನ್ನಂತಾದ ಬಂತು ಸ್ವಪ್ನದಲ್ಲೇ. ಅವಳನ್ನಂತ ತನ್ನ ನಿತ್ಯ ಕ್ರಿಯೆಯನ್ನಂತ ಮುಗಿಸ್ಕೊಂಡ್ ಕೆಲಸ ತನ್ನ ಪತಿದೇವನಲ್ಲಿ ಹೋಗಿ ಕೆಲಸ ಈ ಆನೆನಂತ ನಾ ಸಪ್ಪನದಾಗ ನಾ ಕಣ್ಣಿನಿಂದ ಆನೆ ಸಪ್ಪನ ಏನಪ್ಪ ಫಲ ಅಂತ ಹೇಳಿ ಕೆಲಸ ಕೇಳಿದಾಗ ಅವ್ರು ಹೇಳ್ತಾರಲ್ಲ, ನೀನು ಬ ಭವ್ಯ ಜೀವನ ಈ ಸಪ್ನದ ಫಲವನ್ನಂತಾದ ಎಲ್ಲ ಹೇಳ್ತಾರಲ್ಲ ಅವ್ರ, ಆ ಪ್ರಕಾರ ಚಲೋ ಕೇಳ್ಕೊರಿ. ಜನಮಾತೆ ಅನ್ನಂತ ಗರ್ಭದಲ್ಲಿರ್ತಕ್ಕಂಥ ಬಾಲಕನಂತಾದ ಜನ್ಮದ ನಂತರ ಮೂರು ಲೋಕದಲ್ಲಿ ಧರ್ಮತೀರ್ಥ ಪ್ರವರ್ತಕ ಆಗ್ತಾನು. ನಾಲ್ಕು ಕೋರಗಳಿಂದ ಕೂಡಿದಂಥ ಆನೆಯನ್ನು ನೋಡೋದ್ರಿಂದ ಮಹಾನ್ ಅಭ್ಯೋದಯ ಅನ್ನಂತ ಪ್ರಾಪ್ತ ಮಾಡ್ಕೋತಾನು. ಈ ಪ್ರಕಾರ ಆನೆ ನೋಡೋದ್ರಿಂದ ಈ ಪ್ರಕಾರ ಕಾಣಿಸನ್ನಂತದ ಅವರನ್ನಂತ ರಾಜ ಅನ್ನಂತ ಹೇಳ್ತಾನು.
ವಿಶೇಷವಾಗಿ ವ್ಯಸನದಿಂದ ದೂರ ಇರಬೇಕು. ವ್ಯಸನದಿಂದ ನೀವು ದೂರ ಇದ್ರೆ ನಮ್ಮ ಸಮಾಜ, ವ್ಯಸನದಿಂದ ದೂರ ಇದ್ರೆ ಅವ್ವ ಅಪ್ಪ, ವ್ಯಸನದಿಂದ ದೂರ ಇದ್ರೆ ನಿಮ್ಗೆ ಹೆಣ್ಣು. ಮತ್ತೆ ನಾಳೆ ನೀವು ಹಡೆದಂತ ಮಗಳನ್ನು ಸಹಿತ ವ್ಯಸನದಿಂದ ನೀವು ದೂರ ಇದ್ರೆ ಇವತ್ತು ದಿವಸ ನಿಮ್ಮ ಮಗಳನ್ನ ಮಾಡ್ಕೊಳ್ಳುವಂತ ವ್ಯವಸ್ಥೆ ಸಮಾಜದಲ್ಲಿ ಬೆಳೆದು ಬರ್ತದೆ. ಅದಕ್ಕೆ ದಯಮಾಡಿ ಆ ದುಶ್ಚಟಗಳಿಂದ ದೂರ ಬಂದು ಒಳ್ಳೆಯವರಾಗಿ ಸಮಾಜಮುಖಿಯಾಗಿ ಎಲ್ಲರೂ ಕೂಡಿ, ಗಂಡು ಹೆಣ್ಣು ಕೂಡಿ ಸಮಾಜದಲ್ಲಿರ್ತಕ್ಕಂಥ ಲಿಂಗ ಅನುಪಾತವನ್ನು ಸರಿದೂಗಿಸುವ ಜೊತೆಗೆ ಈ ಸಮಾಜವನ್ನು ಉಳಿಸಿ ಬೆಳೆಸುವಂತ ಕೆಲಸ ನಮ್ಮ ನಿಮ್ಮದೆಲ್ಲ ಜವಾಬ್ದಾರಿ ಆಗಿದೆ. ಕೇವಲ ಮಹಾರಾಜರು ಮಹಾಮಹಾತ್ಯರ ಜವಾಬ್ದಾರಿ ಅಲ್ಲ, ನಮ್ಮ ನಿಮ್ಮೆಲ್ಲ ಜವಾಬ್ದಾರಿನೂ ಸಹಿತ ಈ ಸಮಾಜವನ್ನ ಉಳಿಸಿ ಬೆಳೆಸೋದು ನಮ್ಮ ಕೆಲಸ ಅಂತ ಈ ಸಂದರ್ಭದಲ್ಲಿ ತಿಳ್ಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿದ್ರೆ ಬಹಳ ಸಂತೋಷವಾಯಿತು. ವಿಶೇಷವಾಗಿ ಹೆಣ್ಣು ಹಡಿರಿ ಅನ್ನುವಂಥ ಬೈಕ್, ಹೆಣ್ಣು ಹಡಿರಿ. ಇವತ್ತು ಸಮಾಜಕ್ಕೆ ಹೆಣ್ಣು ಬೇಕು, ನಮ್ಮ ದೇಶದ ಕಣ್ಣು. ಆ ದೃಷ್ಟಿಯಲ್ಲಿ ಇವತ್ತು ಮತ್ತೊಮ್ಮೆ ಎಲ್ಲ ಶ್ರಾವಕ ಶ್ರಾವಕರಿಗೆ ವಿನಂತಿಯನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಸಂಘಟಕರಿಗೂ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತು ಶ್ರಾವಕ ಶ್ರಾವಕರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಶಬ್ದಗಳನ್ನು ಶ್ರೀಗಳ ಚರಣಕ್ಕೆ ಸಮರ್ಪಣೆ ಮಾಡ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರಗಳು.
ಚಲಿ ರಮೇಶನವರು ಭಾಷಣಕಾರದಾರು, ಎರಡು ತಾಸು ಕೊಟ್ಟರು ಮೈಕ್ ಕಡಿಮೆ ಐತೆ ಅವ್ರಿಗೆ. ಮತ್ತೊಂದು ಜೋರಾದ ಚಪ್ಪಾಳಿ ಬಾರಿಸಿ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.